ಹಾಯ್ ಎವ್ರಿವನ್, ಇದು ವೆನ್ಸ್ಡೇ ಈವ್ನಿಂಗ್ ವ್ಲಾಗ್. ಸೊ ನಾನು ಪ್ರೀವಿಯಸ್ ವಿಡಿಯೋದಲ್ಲೇ ಹೇಳಿದ್ದೆ ನಾನು ಪ್ರತಿದಿನ ಭಗವದ್ಗೀತೆನ ಓದ್ತೀನಿ ಅಂತ. ಹಾಗೆ ಇವತ್ತು ಓದುವಾಗ ಒಂದು ಲೈನ್ ತುಂಬ ಇಷ್ಟ ಆಯಿತು. ಅದೇನಪ್ಪ ಅಂದರೆ, ಭಗವದ್ಗೀತೆಯಲ್ಲಿ ಮೂರು ಗುಣಗಳಿವೆ. ಒಂದು ಸಾತ್ವಿಕ ಗುಣ, ರಜಸ್ಸು ಗುಣ ಮತ್ತು ತಾಮಸ ಗುಣ. ಈ ಮೂರು ಗುಣಗಳಿಂದ ಏನೇನೆಲ್ಲ ಕೆಲಸ ಆಗುತ್ತೆ ಅಂತ ಭಗವದ್ಗೀತೆಯಲ್ಲಿ ತಿಳಿಸಿದ್ದಾರೆ. ಸಾತ್ವಿಕ ಗುಣ ಅಂದರೆ ಸುಖ ಅಥವಾ ಒಳ್ಳೆಯ, ನಮಗೆ ಆಗ್ತಾ ಇರುವಂತಹ ಒಂದು ಖುಷಿ ಅಥವಾ ಸಂತೋಷ, ಇದು ಒಳ್ಳೆಯದರಿಂದ ಆಗ್ತಾ ಇದ್ದಾಗ ನಾವು ಏನೇ ಪ್ರಸಂಗ ಬಂದರೂ ಕೂಡ ಅದರಲ್ಲಿ ಸುಖವಾಗಿರುವುದನ್ನು ಕಲಿತಾಗ ನಮ್ಮಲ್ಲಿ ಸಾತ್ವಿಕತೆ ಹೆಚ್ಚುತ್ತದೆ. ಪ್ರಸಂಗಗಳು ಒಳ್ಳೆಯದೇ ಬರಬೇಕು ಅಂತ ಭಗವಂತ ಹೇಳ್ತಾ ಇಲ್ಲ. ಕೆಟ್ಟದ್ದೇ ಪ್ರಸಂಗ ಇದ್ದರೂ, ಏನೇ ಬಡತನ ಇದ್ದರೂ ಸುಖದಿಂದ ಇರುವುದು ಸಾತ್ವಿಕತೆ ಎಂದಿದ್ದಾರೆ. ನಮ್ಮ ಮನಸ್ಸಲ್ಲಿ ಒಳ್ಳೆಯದನ್ನು ಮತ್ತು ಒಳ್ಳೆಯತನವನ್ನು ರೂಢಿಸಿಕೊಂಡರೆ ಸುಖವಾಗಿರುತ್ತೇವೆ ಎಂದು ಭಗವದ್ಗೀತೆಯಲ್ಲಿ ತಿಳಿಸಿದ್ದಾರೆ. ಸೊ ಇದನ್ನು ಇಲ್ಲಿಗೆ ಮುಗಿಸ್ತಾ ರಜಸ್ಸು ಮತ್ತು ತಾಮಸ ಗುಣವನ್ನು ಪಾರ್ಟ್ ಟೂನಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಬಾಯ್.